ಮಸಾನಕ್ಕೆ ಹೋದ ಹೆಣ ಮದ್ವಿ ಅದಿ ಹೆಣ್ಣು ಯಾವತ್ತು ಹಳೆ ಬರಂಗಿಲ್ಲ ನೆನ್ಪಿಟ್ಕೊಡಿ ಹಿಂಗಿ ಮನಸಾರಿ ಲವ್ ಮಾಡಿದ ಗಂಡನ ಮಗಿದ್ರು ಬಿಟ್ಟು ಬರ ತಾಳಕ್ಕೆ ಅಣ್ಣ ಅಣ್ಣ ಅಂದ್ರೆ ಏನ್ ಮಾಡ್ತಿವಿ ಅಣ್ಣ ಅಣ್ಣ ಅನ್ಲ ಅಂದ್ರೆ ಕಿವಿ ಗಾಡ್ ಶಾಡ್ ಲವ್ ಹಂಗ್ ಕೊಡ್ತೀನಿ ಬೇಕಾದಾಗ ಬೇಕಾದಾಗ ಈಕ್ಕೊಬ್ಬಿಕ್ಕಿ ಬ್ಯಾಡಾದಾಗ ಬೇಕಿ

ಅಲ್ಲಾದ್ರೆ ನಾವು ಸತಿಯೇ ಸತಿಯೇ ದೈವ ಸತಿಯಲ್ಲಿ ಏ ಅವ್ರ ನೀತಿಗಾನು ಹುಟ್ರಿ ಬ್ರೋ ದೈವ ಅಂತ ಅಲ್ಲ ನಾ ಒಂದು ಮಾತು ಹೇಳ್ತೀನಿ ಕೇಳ್ರಿ ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡುದು ಎಷ್ಟು ಸತ್ಯ ಐತಿ ದೋಸ್ತ ಇಲ್ಲ ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ನೀಡುವುದು ಎಷ್ಟು ಸತ್ಯ ಐತಿ ನಮ್ಮ ಹುಡುಗರು ಜೀವನದಾಗ ಹುಡುಗಿಯಾರ ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ ದೋಸ್ತ ನೀವು ಮೋಸ ಮಾಡಿಲ್ಲ ಯಾರಿಗೂ ಸಾಧ್ಯನ ಇಲ್ಲ ಮಾಡೇ ಇಲ್ಲ ಭಕ್ತ ಕೈ ಮುಗಿದ್ರೆ ಭಕ್ತ

ನಾವು ಡೈಲಾಗ್ ಹೇಳ್ತೀನಿ ಕೇಳಿ ರೀ ನಿಮ್ದು ಆತ ಮಾಸ್ತ ತಡಿ ನಮ್ಮ ಬೆಂಗಳೂರು ಬೇಕು ಮಾಲಕರು ಲವ್ ಅತೋಲು ಬಿಡತ್ತಿಗೆ ಇದ್ದೀಗ ಐದುನೂರು ರೂಪಾಯಿ ಐದ್ನೂರ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ರ ಆಹಾ ತ್ಯಾಂಕ್ ಯು ಅಣ್ಣ ನಿಮ್ಮ ಪ್ರೀತಿ ಯಾವತ್ತು ಸದಾ ಚಿರಋಣಿ ಕಲಾಕಾಣಿಕೆ ಕೊಡೋರು ಫೋನ್ ಫೋನ್ಪೇನು ಮಾಡಬಹುದು ಅಲ್ಲೇ ಹೇಳ್ದ ಅಲ್ಲ ಇದ್ದೀ ಚಂದ ನಿಟ್ಟಿ ನಮಗ್ ಹುಳಾತೇವೆ ನೋಡಲ್ಲ ಧಾರವಾಡ ಯಾವ ತಗೊಲಿ ಎಲ್ಲಿ ಕೊಡ್ತಾನ ನಮ್ಗೆ ಅಲ್ಲೂ ಮುರಾಳವರು ಎವಿ ಇದಕ್ಕೆ ಇದಕ್ಕೆ ಹೊಂದದಿದು ಆಯ್

ದುಡ್ಕೊಂಡ್ ತಿಂತೀವಿ ನಿಮ್ಮಂಗ ನಾವು ಇನ್ನೊಬ್ರು ಜನ ಹಾಳು ಮಾಡೋದಲ್ಲ ಇವ್ರಾಗಿ ಎಷ್ಟು ಮಂದಿ ನವಿಲಾಗಿ ಎತ್ತು ಹುಡುಗರು ಕುಡಿ ಆಗ್ತಾವ ಅದರಾಗ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಏಜ್ ಪ್ರೀತಿ ಒಳಗೆ ಮೋಸ ಹೋದಾರ ಕುಡಿ ಹತ್ತಾರ ವಿನಹ ಯಾರೂ ಬೇಕಾದ ಕುಡಿ ಯಾರು ನಾವು ನಾವೇನ್ ಕುಡಿ ಅಂತೀವಿ ನೋವು ಮಾಡಿಂತೀವಿ ದೇಹಕ್ಕಾಗಿರೋ ಗಾಯ ನಾವು ಮಲ ಮಚ್ಚಿ ಮಾಸಬಹುದುಸ್ತ ಮನಸ್ಸಿಗಾಗಿರೋ ಗಾಯ ಮಾಸು ಒಂದ್ ಔಷಧಿ ಅಂದ್ರೆ ಅದ ನೈಂಟಿ

ಹಾಂ ಹಾಂ ಏನದ ದಾರು ಕುಡೆ ಬದ್ಲಿ ಒಂದು ಹಾಲು ಹಾಲು ಕುಡಿರಿ ಹಾಲು ಶಕ್ತಿ ಬರ್ತೈತಿ ನಾಟಿಕ ಕುಡಿ ಬಾಬ್ರು ಮಾತಾಡ್ರಿ ಬಾಟ್ಲಿ ಅಣಾ ಇವರು ಮೂರು ಅಥವಾ ಹಾಲು ಕುಡಿತಾರಂತ ಹೌದು ಎಮ್ಮೆ ಒಳ ಆಕಳು ನೀ ಯಾವ್ದು ಕಮ್ಮಿ ಅಕ್ಕ ಎಮ್ಮಿ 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 ಎಮ್ಮೆ ಆಕಳದ್ದು ಎಮ್ಮೆ ಹಾಲು ಕುಡಿತೀರಲ್ಲ ಹೌದು ಆ ಕಂಬಳಸಿ ಅಪ್ಪಾ ನೀ ಆಳ್ ನೋಡನು ನಿನ್ನ ಅವ್ನ ಯಾಡ ಬೇಡ ಮೂರು ತ್ರಿಪಲ್ ಎಕ್ಸರಾ ಮಾಡೋದಂದ್ರೆ ಎಲ್ಲ ತಾವು ತಡಿ ಮೊನ್ನೆ ನವರಾತ್ರಿ ಒಂಬತ್ತು ದಿನ ಬನ್ನಿಗರ ಪೂಜೆ ಮಾಡ್ತಾರ ಇಲ್ಲಿ ಯಾರ್ಯಾರು ಮಾಡಿರ ಕೈ ಎತ್ರಿ ಪ್ರಾಮಾಣಿಕವಾಗಿ ಅಯ್ಯೋ ಒಬ್ಬ ಊರ್ ಬಗ್ಗೆ ನಮ್ ಇಬ್ರ ನೋಡ್ರಿ ನಾ ಏನ್ ನಿಮ್ಗೆ ಕೆಟ್ಟದ್ದು ಹೇಳತ್ತಿಲ್ಲ ಯಾರ್ಯಾರು ದೈವ ಭಕ್ತಿ ಇದ್ದಾರೆ ಕೈ ಹತ್ರ ಬನ್ನಿ ಕೂಡ ಒಂಬತ್ ದಿನ ಹೊತ್ತಿಗರ್ತೀವಿ ಬನ್ನಿ ಗಿಡ ಯಾರು ಸುತ್ತೀರಿ ಕೈ ಹತ್ರ ಎಲ್ಲ ಎಲ್ಲಾರು ಸುತ್ತೀವಿ ತಡೆ ಒಂದ್ ನಿಮಿಷ ನಿನಗ್ ಒಂದ್ ದಿನ ದೇವರು ಭೇಟಿಗಿದ್ದೇನೆ ಆ ತಡಿ ನಿಮಗ ಬೆಟ್ಟಿಗೆ ಗ್ಯಾತೀನಿ ತೋರಿಸಿ ಹೇಳಿ ನಾಚ್ಚಿ ದಿನಾ ಬೆಟ್ಟಕ ನಾವು ಹೆಂಗ ಮೂರು ಬೇಡ ನಾಲ್ಕು ಓಟಿ ಪೆಟ್ಟು ಹೊಡ್ದ ಅಂದ್ರೆ ಎಲ್ಲಾ ದೇವ್ರು ಮುಂದೆ ಬರ್ತಾವ ಏನಂತಾವು ಕಂದ ಹ್ಹ ಹಾ ಉಪ್ಪಿನಕಾಯಿ ಕೊಡಲೆ ಚೀಪುಜ್ ಕೊಡಲೆ ಅಂತಾವ್ ಇನ್ನೊಂದು ಅವಿ ಆ ಹೇಳಿ ನೈಂಟಿ ಹೊಡೆದವು ಆಂಟಿ ಅಂದ್ರೆ ಯಾ ನಾಯಿನನ ನಮ್ಮ ಮುಂದೆ ಬರುದಿಲ್ಲ ಯಾಕೇನ ಮ್ಯಾಬಿಲ್ ಸತಿ ಇದ್ರ ಇನ್ನೊಂದು ಇನ್ನೊಂದು ಗೊತ್ತೇ ಕಳ್ರು ಕಳರು ಕುಡ್ಕರು ಮನಿಗೋರಂಗಿತ್ತು ನಾವ ಎಲ್ಲಾ ಕಳ್ತನ ಮಾಡಿ ಕುಡಿದು ಹಳು ಹಚ್ಚಿರ್ತೀವಿ ಮತ್ತ ಬಗ್ಗಾಕ ಅಲ್ಲಿ ಬರಲಿ ಜ್ವರ ಚಪ್ಪಾಳೆ ಒಂದ್ ತೊಂದ್ರೆ ಒಂದು ಪ್ರೀ ಇವು ಎರಡು ಕೂಡ ಅದು ಒಂದು ಪ್ರೀ ಇದು ತುಂಬಿಲಿ ಬ್ಯಾರಲು ಇದು ಖಾಲಿ ಬ್ಯಾರಲು ಅದು ಕೊಡ ಬರ್ಲಿ ಜ್ವರ ಚಪ್ಪಾಳೆ ಮಳೆ ಬರುವ ಸಾಧ್ಯತೆ ಬರೋಬ್ರೆ ಕಟ್ರೆ ಅದಕ್ಕೆ ಮದುವೆ ಆಗಿರಿ ನೀ ಯಾರ್ನೂ ಕುಡ್ಕೊರ್ನ ಮದ್ವಿ ಆಗ್ಬ್ಯಾಡ್ರಿ ತಾರು ಗಾಡಿ ಮಾರ ಅಲ್ಲಿ ಲೈಝರ್ ಬಿಡತ್ತೀನಿ ಅಲ್ಲ ನೀ ಬಿಟ್ಟಿದ್ದು ಬೇಜಾರು ಇಲ್ಲಂಗೆ ನೀ ನಾನಿಗ ಯಾಕೆ ಬಿಡಾತ್ತೀ ನಾ ಏನು ಫಿಗರ್ ಕಂಡ ಕಾಣತ್ತೀನಿ ನಿನಗೆ ಬಿಟ್ಟತವ ಏನು ನನ್ನ ಶೆಟ್ಟಿಗೆ ಒಯ್ಯಾವ ಮತ್ತು ನೀವೂನು ಇದಕ್ಕೆ ಬಿಡು ಇದಕ್ಕೆ ಲೈಝರ್ ಬಿಟ್ಟರೆ ಎತ್ತಾಗ ಒಳ್ಳೋದಿಲ್ಲ ಅದು ಅತ್ತಾಗಲೈತೆ ಲೈಝರ್ ಬಿಟ್ರು ಬಾಡಿ ಗಟ್ಟಿ ಯಾಕೆಂತೀನಿ ಮಾನಸಿಕ ಮಾಡ್ಕೊಂಡು ಸೊರ್ಗ್ತ ಅಯ್ಯ ಅಣ್ಣ ಹೇಳ ಜಗತ್ತ ಪ್ರಣಯ ಆಗೋದು ಬಿಟ್ಟು ಇಡೇ ಜಗತ್ತು ಮುಳಿಗ್ ಹೋದ್ರು ಮಾತ್ರ ಆರ್ಸಿ ಬಿಲ್ ಹೋಗ್ ಮಾಡುದು ಹುಡುಗಲ್ನಾ ಹುಡುಗಿ ಎಂದಿಗೂ ಎಂದಿಗೂ ಎಂದ ಎಂದಿಗೂ ಕಪ್ಪುಗೆ ಎಲ್ಲಿ ಹಾಳಾಗಿ ಹಾ ಒಂದು ಮಾತು ಕೇಳ್ತೀನಿ ಕ್ಲಿಯರ್ ಹೇಳ್ಬಿಡ್ರಿ ಎರಡು ಕೋಟಿ ರೂಪಾಯಿ ಕೊಡ್ತೀನಿ ಕೊಡ್ತೀನ ಬ್ಯಾರೆದಾರಿಗೆ ಅಪ್ಪ ನಾಕ್ ಆಗತ್ತ ಹಂಗ ಕಪ್ ಗೆದ್ದಿಲ್ಲ ಅಂತ ನಮ್ಮ ಆರ್ ಸಿ ಬಿಟ್ ಕೊಡು ಇಲ್ಲ ದೋಸ್ತ ಬೇಕಾದ್ರೆ ನಿಮ್ ಇಬ್ರು ಇಲ್ಲೇ ಕನ್ನಡಾಗ ಸಸಿ ಮಾಡಿ ಹೋಗಿನ್ನ ಸಸಿವಲ್ಯ ನೋಡಿ ಯಾವ್ದ್ರ ಮಾ ಬೇಸ್ ಬಿರುಸಿದ್ದ ಯಾವ ಮಗ ಹೇಳಿದೆ

ನಮ್ ತಂಗಿಗೆ ಯಾಕಿಂಗಿ ಅವಿ ನಾವು ಭಿಕ್ಷೆ ಕೇಳಕ್ ಬಂದಿಲ್ಲ ಎಲ್ಲರೂ ಒಂದೊಂದು ರೀತಿ ಒಳಗೆ ಕೇಳುದ ಕರೆಕ್ಟ್ ಆಯ್ತು ಬಿಡು ಆರ್ ಸಿ ಬಿ ಲವ್ ಮಾಡ್ತೀವಿ ಅಂದ್ರಲ್ಲ ಮತ್ತ ನಾವು ಬ್ಯಾರದಕ್ಕೆ ನೀನ್ ನನ್ನ ಲವ್ ಮಾಡಿ ನೀ ಹತ್ತು ಮಂದಿ ಲಗ್ನಾಗ ಆದ್ರ ಹತ್ತು ಮಂದಿ ಲಗ್ನ ಆದ್ರೂ ಅಲ್ಲಿ ನೀ ಆದ್ ಗಂಟೆನ ನಮ್ ಹುರ್ಬರು ಹೇಳೋದ್ ಒಂದ್ ಮತ್ೋಸ್ತಾ ನಮ್ಗೆ ಡೌನ್ ನೋಡ್ಲಿ ಅದ್ ಮತಿ ಆದಾಗ ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತಿರ್ಲಿ ಹಂಗಾದ ಅಪಿ ಗಾಡಿ ಮೊದಲ್ ಯಾರ ಹೆಸ್ರಲ್ಲ ರಿಜಿಸ್ಟ್ರೇಷನ್ ಆಗಿರುತ್ತ ಈಗ ಎಕ್ಸಾಂಪಲ್ ನನ್ನ ಕಾರ್ ಕೊಟ್ಟೆ ಮಣ್ಣು ಮಾರಾಕ ಆ ಕೊಟ್ಟೆ ಅವಿಲ್ಲ ಈಗ ಗಾಡಿ ತೊಂದ ಅಲ್ಲಿ ಹೊಕ್ಕಿರತ್ತದ ಆ ಮಾಲಕ್ಕ ಏಳ್ ಲಕ್ಷ ರೂಪಾಯಿ ಕೊಡ್ತು ನನ್ನ ಗಾಡಿ ಮತ್ತೆ ಹೌದು ಅಲ್ಲಿ ಹೊಂಡತಿ ಅಂದ್ರೆ ನೀ ಏನಂತ ಹೇಳಿ ಮ ಇಲ್ಲಾರಿ ಗಾಡಿ ಆತ ಮುಗೀತು ಮತ್ತ ಅಟ ಇಲ್ಲವಾ ನೀನ ನನ್ನ ಲವ್ ಮಾಡಿ ನೀ ಹತ್ತ್ ಮಂದಿ ಲಗ್ನಾಗ ಆದ್ರ ಹತ್ತ್ ಮಂದಿ ಲಗ್ನ ಆದರೂ ಅಲ್ಲಿ ನೀ ಹಾದ ಹೊಂಟೆ ಅಂದ್ರೆ ನಮ್ಮ ಹುಡುಗರು ಹೇಳುದೊಂದು ಒಂದ್ ಲೇ ದೋಸ್ತ ನಮ್ಮ ಗೆಳೆಯನ್ ಡೌನ್ ನೋಡಲೇ ಅದ್ ಇಪ್ಪ ಹುಡುಗರು ಬರ್ಗೇಟಿರಂದ್ರ ಏನು ಅವಿ ಅಂದಾಗ ಯಾರು ಶಾಂತಿ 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 ಓಡುವಳಿ ಇಲ್ಲಿ ಯಾರ ಅಂತ ಮಾಡ್ರ ಬೇಕಾದ ಮಾವಾ